ಮಂಡ್ಯದಲ್ಲಿ ಕೈ ಅಭ್ಯರ್ಥಿ Star Chandru ಪ್ರಚಾರ ಜೋರಾಗಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇ ನಮಗೆ ಶ್ರೀರಕ್ಷೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಮುಖಂಡ ಹಳುವಾಡಿ ವೆಂಕಟೇಶ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲಾ ತಾಲೂಕುಗಳಲ್ಲಿ ಪ್ರಚಾರ ಸಭೆ ಆಗಿದೆ. ಮಂಡ್ಯದಲ್ಲಿ ಗ್ರಾಮೀಣ ಮಟ್ಟದಲ್ಲೂ ಕೂಡ ಪ್ರಚಾರ ನಡೀತಾ ಇದೆ. Star Chandru ಪರ ಸಚಿವರು, ಶಾಸಕರು ಪ್ರಚಾರದಲ್ಲಿ ಸಕ್ರಿಯರಾಗಿದ್ದಾರೆ. ಗ್ಯಾರಂಟಿ ಫಲಾನುಭವಿಗಳು ಕಾಂಗ್ರೆಸ್ ಪರ ಇದ್ದಾರೆ ಅಂತ ವೆಂಕಟೇಶ್ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
mandya Lok Sabha ಚುನಾವಣಾ ಕಣ ದಿನೇ ದಿನೇ ರಂಗೇರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ Star Chandru ಅವರ ಪ್ರಚಾರದ ಹಬ್ಬರ ಕೂಡ ಜೋರಾಗಿರ್ತಕ್ಕಂಥದ್ದು. ಈಗಾಗಲೇ ಆ ಎರಡು ಮೂರು ಸುತ್ತು ಆ ಕ್ಷೇತ್ರವನ್ನು ಸಂಚಾರ ಮಾಡಿರ್ತಕ್ಕಂಥ ಆ ಕಾಂಗ್ರೆಸ್ ಅಭ್ಯರ್ಥಿ Star Chandru ಅವರು ಒಂದೆಡೆ ಆದರೆ, ಮತ್ತೊಂದೆಡೆ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಹಳ್ಳಿ ಹಳ್ಳಿಯನ್ನು ಸುತ್ತಿ ಈಗಾಗಲೇ ಬೂತ್ ಮಟ್ಟದಲ್ಲಿ ಸ್ಥಳೀಯವಾಗಿ ಕೂಡ ಸಾಕಷ್ಟು ಒಂದು ಪ್ರಚಾರವನ್ನು ಕೈಗೊಳ್ತಾ ಇರ್ತಕ್ಕಂಥದ್ದು. ಏನು ಕಾಂಗ್ರೆಸ್ನ mandya ಜಿಲ್ಲಾ ಹಿಂದುಳಿದ ವರ್ಗಗಳ ಸಹ ಉಸ್ತುವಾರಿಯಾಗಿರ್ತಕ್ಕಂಥ ಹಳುವಾಡಿ ವೆಂಕಟೇಶ್ ಅವರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ಈಗಾಗಲೇ ಏನು ಕಾಂಗ್ರೆಸ್ನ ಅಭ್ಯರ್ಥಿ Star Chandru ಅವರು ಈಗಾಗಲೇ ಕ್ಷೇತ್ರಾದ್ಯಂತ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈಗ ನೀವು ಒಂದು ಕಾಂಗ್ರೆಸ್ನ ಹಿಂದುಳಿದ ವರ್ಗಗಳ ಉಸ್ತುವಾರಿಯಾಗಿತ್ಕೊಂಡು ಏನೆಲ್ಲ ಕಾರ್ಯತಂತ್ರಗಳನ್ನ ಚುನಾವಣೆಗೆ ರೂಪಿಸ್ತಾ ಇದ್ದೀರಿ, ಹೇಗೆಲ್ಲ ರೆಸ್ಪಾನ್ಸ್ ಸಿಗ್ತಿದೆ ಅಂತ?
ಈಗಾಗಲೇ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸ್ಟಾರ್ ಚಂದ್ರಣ್ಣವರು ಎಲ್ಲ ತಾಲೂಕುಗಳಲ್ಲಿ ಸಭೆ ನಡೆಸಿದ್ದಾರೆ. ಮತ್ತು ಎಲ್ಲ ನಮ್ಮ ಸ ಜಿಲ್ಲೆಯ ಕಾಂಗ್ರೆಸ್ ಶಾಸಕರುಗಳು, ನಮ್ಮ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿಯವರು ಸಹ ಎಲ್ಲ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಈಗ ನಾವು ಹಿಂದುಳಿದ ವರ್ಗದ ವತಿಯಿಂದ ನಾವು ಪ್ರತಿ ತಾಲೂಕಿನಲ್ಲೂ ಹೋಗಿ ಹಿಂದುಳಿದ ವರ್ಗಗಳ ಮುಖಂಡರ ಸಭೆಗಳನ್ನು ಸಹ ನಡೆಸಿದ್ದೇವೆ, ಜಿಲ್ಲಾ ಮುಖಂಡರ ಸಭೆಗಳನ್ನು ಮಾಡಿದ್ದೇವೆ. ಇನ್ನು ಮುಂದೆ ಪ್ರತಿ ಮನೆ ಮನೆಗೂ ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳನ್ನು ಮನೆಗಳಲ್ಲಿ ತಲುಪಿಸಿ ಮ ಮತವನ್ನು ಯಾಚಿಸ್ತೇವೆ.
ಈಗ Star Chandru ಅವರು ಮಂಡ್ಯಕ್ಕೆ ಹೊಸ ಮುಖ, ಮತದಾರರಿಗೆ ಗೊತ್ತಿಲ್ಲ ಅನ್ನೋ ಒಂದು ಅಪಪ್ರಚಾರ ಕೂಡ ಇದೆ. ಈ ನಿಟ್ಟಿನಲ್ಲಿ ಮತದಾರರನ್ನ ಮನೆಗೆಲ್ಲುವಂಥ ನಿಟ್ಟಿನಲ್ಲಿ ಯಾವ ರೀತಿಯ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇದ್ದೀರಿ?
ಈಗಾಗಲೇ ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರಣ್ಣವರು ಪ್ರತಿ ತಾಲೂಕು ತಾಲೂಕುವಾರು ಮತ್ತು ಪ್ರತಿ ಪಂಚಾಯಿತಿವಾರು ಪ್ರಚಾರವನ್ನು ಕೈಗೊಂಡಿದ್ದಾರೆ. ಬಿರುಸಿನ ಪ್ರಚಾರವನ್ನು ಕೈಗೊಂಡು ಎಲ್ಲ ತಾಲೂಕಿನಲ್ಲಿ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. Star Chandru ಯಾರು? ಅವರು ನಮ್ಮ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಒಬ್ಬ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ಆದ್ದರಿಂದ ಅವ್ರು ಯಾರು ಚಿರಪರಿಚಿತರು ಆಗಿದ್ದಾರೆ ಈಗಾಗಲೇ ಅಂತ ನಾನು ಹೇಳ ಬಯಸ್ತೇನೆ.
ಈಗ ಅವ್ರ ಎದುರಾಳಿಯಾಗಿರ್ತಕ್ಕಂಥದ್ದು ಮಾಜಿ ಮುಖ್ಯಮಂತ್ರಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿ ಅವರು. ಅವ್ರನ್ನ ಎದುರಿಸಲಿಕ್ಕೆ ಯಾವ ರೀತಿಯ ನೀವು ಕಾರ್ಯತಂತ್ರಗಳನ್ನ ಮಾಡ್ಕೊಂಡಿದ್ದೀರಿ ಮತ್ತು ಯಾವ ರೀತಿ ಸನ್ನದ್ಧರಾಗಿದ್ದೀರಿ ಅಂತ?
ಈಗಾಗಲೇ ನಾವು ಒಂದೇ, ಈಗ ಸಿದ್ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಹಾಗೂ dk shivakumar ಸಾಹೇಬರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಜಾರಿಗೊಂಡಿವೆ. ಈ ಗ್ಯಾರಂಟಿ ಯೋಜನೆಯಿಂದ ಸಾಕಷ್ಟು ಬಡ ಕುಟುಂಬಗಳು ಇವತ್ತು ನೆಮ್ಮದಿಯ ಜೀವನವನ್ನು ಮಾಡ್ತಾಯಿದ್ದಾರೆ. ಬರಸ್ಥಿ ಬರ ಪರಿಸ್ಥಿತಿ ಇದ್ದರೂ ಸಹ ಅದು ಅವ್ರಿಗೆ ಈಗ ಆ ಬಡ ಬಡ ಜನಕ್ಕೆ ಕಾಣ್ತಾ ಇಲ್ಲ. ಯಾಕೆಂದರೆ ಅವ್ರು ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಅಕ್ಕಿ, ಕರೆಂಟ್ ಫ್ರೀ ಮತ್ತು ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ, ಇವೆಲ್ಲ ಈ ಮತದಾರರಿಗೆ ಭಾಳ ಅನುಕೂಲ ಆಗಿದೆ. ಆದ್ದರಿಂದ ನಾವು ಈಗಾಗಲೇ ಈ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೆ ಮನೆ ಮನೆಗೆ ತಲುಪಿಸಿ ಮ ನಾವು ಪ್ರಚಾರ ಮಾಡ್ತಾಯಿದ್ದೀವಿ. ಇದು ಯಾವುದೇ ನಮಗೆ ತೊಂದರೆ ಆಗಲ್ಲ. ನೂರಕ್ಕೆ ಇನ್ನೂರು ಪರ್ಸೆಂಟು ಸ್ಟಾರ್ ಚಂದ್ರನವರು ಈ ಸಾರಿ ಗೆ ಲೋಕಸಭಾ ಇದರಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಈಗಾಗಲೇ ಶಾಸಕರುಗಳು ಮತ್ತು ಸ್ಥಳೀಯ ಮಟ್ಟದಲ್ಲಿ ಶಾಸಕರುಗಳಿರ್ಬೋದು, ಮತ್ತು ಆ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲೂ ಕೂಡ ನಿರಂತರ ಸಭೆಗಳನ್ನ ಮಾಡೋ ಮುಖಾಂತರವಾಗಿ ಸ್ಟಾರ್ ಚಂದ್ರು ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಹಬ್ಬದ ನಂತರ ಯಾವ ರೀತಿಯ ಕಾರ್ಯತಂತ್ರಗಳನ್ನ ಮಾ ಕೈಗೊಂಡಿದ್ದೀರಿ ಅಂತ?
ಈಗ ಕಾರ್ಯತಂತ್ರ ತಾಲೂಕು ವಾರ ಮುಗಿದಿದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಭ್ಯರ್ಥಿ ಪ್ರಚಾರ ಬಿರುಸಿನ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಇನ್ನು ಮುಂದೆ ನಾವು ಗ್ರಾಮ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಅವ್ರಿಗೆ ಮತಯಾಚಿಸುವಂಥ ಒಂದು ಕಾರ್ಯಕ್ರಮ ಇಡೀ ಜಿಲ್ಲೆಯಾದ್ಯಂತ ಪ್ರತಿ ಗ್ರಾಮದಲ್ಲೂ ಕಾರ್ಯಕ್ರಮ ನಡೀತದೆ.
ಈಗ ಹೋದ ಕಡೆ ಎಲ್ಲ ಯಾವ ರೀತಿಯ ವಿಶ್ವಾಸದ ಮಾತುಗಳು ಮತದಾರರಿಂದ ಬರ್ತಿದೆ, ಏನು ಅನಿಸುತ್ತೆ? ಈ ಚುನಾವಣೆಯಲ್ಲಿ ಗೆಲ್ಲೋ ವಿಶ್ವಾಸ ಇದೆಯಾ, ಹೇಗಿದೆ ರೆಸ್ಪಾನ್ಸ್?
ಸರ್, ಈ ಚುನಾವಣೆ ನಮಗೆ ನೂರಕ್ಕೆ ಇನ್ನೂರು ಭಾಗ ನಾವು ಗೆಲ್ದು ಗೆದ್ದೇ ಗೆಲ್ತೀವಿ. ಯಾಕೆ ಅಂತಂದರೆ ಇಲ್ಲಿ ಫಲಾನುಭವಿಗಳು ಪಡೆದಿರ್ತಕ್ಕಂಥ ಫಲಾನುಭವಿಗಳ ಬಾಯಲ್ಲೇ ನಾವು ಹೋದಾಗ, ಪ್ರಚಾರಕ್ಕೆ ಹೋದಾಗ ಗ್ಯಾರಂಟಿ ಯೋಜನೆಯಿಂದ ನಮ್ಗೆ ಇಷ್ಟೆಲ್ಲ ಅನುಕೂಲ ಆಗಿದೆ, ನಮ್ಮ ಮನೆಗೆ ತೊ ಇಷ್ಟು ಬರ್ತಾಯಿದೆ ಅಂಥೇಳಿ ಮಾತನಾಡ್ತಾ ಇದ್ದಾರೆ. ಅವರು ಗ್ಯಾರಂಟಿ ಯೋಜನೆ ಪ ಉಪಯೋಗ ಪಡ್ಕೊಂಡಂಥ ಜನ ಯಾವುದೇ ಕಾರಣಕ್ಕೂ ಯಾವುದೇ ಆಸೆ ಆಮಿಷಗಳಿಗೆ ಬಗ್ಗದೆ ನಮಗೆ ಕಾಂಗ್ರೆಸ್ಗೆ ಮತ ನೀಡ್ತಾರೆ. ಅದು ನಾವು ಈಗ ಚುನಾವಣಾ ಪ್ರಚಾರಕ್ಕೆ ಹೋದಾಗ ನಮಗೆ ಗೊತ್ತಾಗಿದೆ.
ಸೊ ಇದಿಷ್ಟು ಏನು ಕಾಂಗ್ರೆಸ್ನ ಏನು ಹಿಂದುಳಿದ ವರ್ಗಗಳ ಉಸ್ತುವಾರಿಯಾಗಿರ್ತಕ್ಕಂಥ ಹಳವಾಡಿ ವೆಂಕಟೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ಏನು ಈಗಾಗಲೇ ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಲೆವೆಲ್ನಲ್ಲಿ ಮತ್ತು ಸ್ಥಳೀಯವಾಗಿ ಮತದಾರರು ಕೂಡ ತಲುಪಿರೋ ಹಿನ್ನೆಲೆಯಲ್ಲಿ ಅದರ ಫಲಾನುಭವಿಗಳು ನಿಜವಾಗ್ಲೂ ಕೂಡ ನಮ್ಮನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸದ ಮಾತುಗಳನ್ನ ಹಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನಜ್ ಜೊತೆ Shashikumar Doddaiah, T V five Kannada, Mandya.